Hello hi guys, welcome back to my YouTube channel. So ಇವತ್ತಿನ ವಿಡಿಯೋದಲ್ಲಿ ಮ್ಯಾಜಿಕಲ್ ಹೇರ್ ಸ್ಪ್ರೇ ಅಂತಲೇ ಹೇಳ್ಬೋದು ಇದನ್ನು. ಸೊ ತುಂಬಾ ಕೂದಲು ಉದುರುತ್ತಿದೆ, ತುಂಬಾ ಸ್ಕ್ಯಾಲ್ಪ್ ಇಚ್ಚಿ ಆಗ್ತಿದೆ, ನೆವೆ ಆಗ್ತಿದೆ ಅಂತಂದರೆ ಇದೊಂದು ಸಿರಮ್ನ ನೀವು ಯೂಸ್ ಮಾಡಿದ್ರೆ ಸಾಕು. ಸೊ ನಿಮಗೆ ಕೂದಲು ತುಂಬ ದಟ್ಟವಾಗಿ ಬೆಳೆಯುತ್ತೆ ಮತ್ತು ಇಚ್ಚಿನೆಸ್ ಅಥವಾ ಬೇರೆ ಡ್ಯಾಂಡ್ರಫ್ ಏನೇ ಇದ್ರೂ ಸಹ ಇದು ಒಂದೇ ಒಂದು ಸಿರಮಿಂದ ನೀವು ಕೂದಲನ್ನ ಚೆನ್ನಾಗಿ ತಿಕ್ ಆ್ಯಂಡ್ ಲಾಂಗಾಗಿ ಮಾಡ್ಕೊಳ್ಬೋದು. ಸೊ ಬನ್ನಿ ಇದನ್ನು ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಸೊ ಮಾಡೋದು ಸಹ ತುಂಬಾ ಸುಲಭ. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಇದನ್ನು ಶೇರ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ಹೊಸ ನನ್ನ ಚಾನಲ್ನ ಯಾರು ನೋಡ್ತಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ, ನಾವೇ ಟೈಮ್ ವೇಸ್ಟ್ ಮಾಡೋದು ಬೇಡ, ಇದನ್ನು ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಸೊ ಇದನ್ನು ಮಾಡ್ಕೊಳ್ಳೋದಕ್ಕೆ ಒಂದು ಪ್ಯಾನ್ ತೊಗೊಂಡಿದ್ದೀನಿ ಇಲ್ಲಿ. ಸೊ ಈ ಪ್ಯಾನ್ಗೆ ನಾವು ಒಂದು ದೊಡ್ಡ ಗ್ಲಾಸಲ್ಲಿ ಒಂದು ಗ್ಲಾಸ್ ಆಗುವಷ್ಟು ನಾನು ನೀರನ್ನ ಹಾಕ್ಕೊಂಡಿದ್ದೀನಿ. ಸೊ ಇದು ಸ್ವಲ್ಪ ಒಂದು 5 ಮಿನಿಟ್ಸ್ ಕಾದಿದ್ದಾದಮೇಲೆ ಇದಕ್ಕೆ ನಾವು 2 ಪಲಾವ್ ಎಲೆನ ನಾನು ಇಲ್ಲಿ ಪುಡಿ ಪುಡಿ ಚಿಕ್ಕ ಚಿಕ್ಕದಾಗಿ ಪೀಸ್ ಪೀಸ್ ಮಾಡಿ ಹಾಕ್ಕೊಳ್ಬೇಕು. ಸೊ ಈ ಸಿರಮ್ ಬಂದ್ಬಿಟ್ಟು ತುಂಬಾ ಮ್ಯಾಜಿಕಲ್ ಸಿರಮ್ ಅಂತಲೇ ಹೇಳ್ಬೋದು. ತುಂಬ ಹೇರು ಫಾಲ್ ಆಗ್ತಿದೆ ಅಂದರೆ ಇದನ್ನು ನೀವು ಯೂಸ್ ಮಾಡಿ ನೋಡಿ. ಸೊ ಪಲಾವ್ ಎಲೆ ಹಾಕಿದಾದಮೇಲೆ ಇಲ್ಲಿ 4 ನಾನು ಲವಂಗನ ಹಾಕ್ಕೊತಾ ಇದ್ದೀನಿ. ಇದು ಮ್ಯಾಜಿಕಲ್ ಅಂತ ಹೇಳಿದ್ದಕ್ಕೆ ನಾನು ಇಲ್ಲಿ ಲವಂಗನೇ ತುಂಬಾ ಇಂಪಾರ್ಟೆಂಟು. ಮತ್ತು 1 ಸ್ಪೂನಷ್ಟು ಮೆಂತ್ಯನ ಹಾಕ್ಕೊಂಡಿದ್ದೀನಿ. ಸೊ ಅದೇ 1 ಸ್ಪೂನ್ ಅಳತೆಯಲ್ಲಿ ನಾನು ಅಕ್ಕಿನೂ ಸಹ ಇಲ್ಲಿ ಹಾಕ್ಕೊತಾ ಇದ್ದೀನಿ. ಸೊ ಇದು ಚೆನ್ನಾಗಿ ಕುದಿ ಬರಬೇಕು, ಒಂದು 10 ಮಿನಿಟ್ಸ್ ಕುದ್ರೆ ಸಾಕಾಗುತ್ತೆ. ಸೊ ನೋಡ್ಬೋದು ನೀವು ಈ ರೀತಿ ಚೆನ್ನಾಗಿ ಕುದಿಸ್ಕೊಂಡಿದ್ದಾದಮೇಲೆ ನೀವು ಅದನ್ನು ಆರೋದಕ್ಕೆ ಬಿಡಬೇಕಾಗತ್ತೆ. ಒಂದು 10 ಮಿನಿಟ್ಸ್ ಮಾಡಿಕೊಂಡ್ರೆ ಸಾಕು. ಅದು ಚೆನ್ನಾಗಿ ಆರಿದಾದಮೇಲೆ ನಾವು ಸ್ಟ್ರೈನರಲ್ಲಿಂದ ನಾವು ಇದನ್ನು ಸ್ಟ್ರೈನ್ ಮಾಡಿಕೊಂಡು ಸೋಸ್ಕೊಂಡ್ಬಿಡೋಣ ನೀಟಾಗಿ. ಸೊ ನೋಡಿ, ಈ ರೀತಿ ಅದು ಕಲರ್ ಚೇಂಜ್ ಆಗಿರುತ್ತೆ. ಸೊ ನೀವು ನೋಡ್ಬೋದು. ಸೊ ಇದು ನೀಟಾಗಿ ಆರಿದ ಆದಮೇಲೆ ನಾವು ನೀಟಾಗಿ ಸ್ಕ್ಯಾಲ್ಪ್ನ ಡಿವೈಡ್ ಮಾಡಿ ಮಾಡಿ ಅಪ್ಲೈ ಮಾಡ್ತಾ ಹೋಗಬೇಕಾಗತ್ತೆ. ನಾನಿಲ್ಲಿ ಸ್ಪ್ರೇ ಬಾಟಲ್ನ ತಗೊತಾ ಇಲ್ಲ. ನಾನಿಲ್ಲಿ ಸ್ಪ್ರೇ ಬಾಟಲ್ ಇಲ್ದಿರೋ ನಾವು ಹೇಗೆ ಯೂಸ್ ಮಾಡ್ಬೋದು ಅಂತ ನಾನು ತೋರಿಸ್ತಾ ಇದ್ದೀನಿ. ಏನಿಲ್ಲ, ಕಾಟನ್ನ ತೊಗೊಂಡು ಹತ್ತಿನ ತೊಗೊಂಡು ಅದನ್ನು ನಾವು ಕಾಟನ್ನ ಅದು ನೀರು ನಾವೇನು ಮಾಡ್ಕೊಂಡಿದ್ದೀವಲ್ಲ ಸಿರಮ್ಮು, ಸೊ ಅದರಲ್ಲಿ ನಾವು ಡಿಪ್ ಮಾಡಿ ಮಾಡಿ ನಾವು ಸ್ಕ್ಯಾಲ್ಪ್ಗೆ ನೀಟಾಗಿ ಅಪ್ಲೈ ಮಾಡ್ಬೋದು. ಸ್ಪ್ರೇಗಿಂತ ನಾವು ಕಾಟನಲ್ಲೇ ನೀಟಾಗಿ ನಾವು ಸ್ಕ್ಯಾಲ್ಪ್ಗೆ ನೀಟಾಗಿ ಮಸಾಜ್ ಥರ ಮಾಡ್ಕೋಬೋದು.
ಸೊ ಇದನ್ನು ವೀಕ್ಲಿ 2 ಸತಿ ಯೂಸ್ ಮಾಡಿ, ನಿಮ್ಮ ಕೂದಲು ತುಂಬಾ ತಿಕ್ಕಾಗಿ ಬರುತ್ತೆ ಮತ್ತು ತುಂಬಾ ಲಾಂಗ್ ಬರುತ್ತೆ. ಮತ್ತು ನಿಮ್ಗೆ ಎಲ್ಲಾದರೂ baldpatches ಏನಾದರೂ ಕೂದಲು ಉದುರು ಉದುರಿ ಏನಾದರೂ baldpatches ಕೂದಲು ಬರ್ತಿಲ್ಲ ಅಂತ ಅನ್ನೋರು ಸಹ ನೀವು ಇದನ್ನು ಯೂಸ್ ಮಾಡ್ಬೋದು. ಸೊ ಗೈಸ್, I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಒನ್ಸ್ ಅಗೇನ್ ಇದನ್ನು ಯಾರಿಗಾದ್ರೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹೊಸ್ದಾಗಿ ನನ್ನ ಚಾನಲ್ನ ಯಾರು ನೋಡ್ತಿದ್ರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಸೊ ನಾನು ಯಾವುದೇ ರೀತಿಯಾದ ಹೊಸ ವೀಡಿಯೋಸ್ಗಳನ್ನ ಮಾಡಿದ್ರೆ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಸೊ I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಸೊ ಗೈಸ್, ಈ ವಿಡಿಯೋನ ಇಲ್ಲೇ ನಾನು ಎಂಡ್ ಮಾಡ್ತಾಯಿದ್ದೀನಿ. Thank you so much. Love you all.